Power tiller, power weeder, brush cutter, power reaper ಈ ಎಲ್ಲ ಮಷಿನರೀಸ್ಗಳನ್ನು 1 ರೂಪಾಯಿನೂ ನೀವು ಕಟ್ಟದೇನೆ ಮಷಿನರೀಸ್ಗಳನ್ನ ನಿಮ್ಮ ಮನೆಗೆ ತಗೊಂಡು ಹೋಗ್ಬೋದು. ಸಬ್ಸಿಡಿ ಕೂಡ ಸಿಗ್ತಾ ಇದೆ.
Power tiller ತಗೊಳ್ಳಿ, ನಿಮಗೆ 2,04,500 ರೂಪಾಯಿ ಇದ್ರೆ ಸಾಮಾನ್ಯ ರೈತರಿಗೆ 82,500 ರೂಪಾಯಿ ಸಬ್ಸಿಡಿಯನ್ನು ಕಡಿತಗೊಳಿಸಿನೇ ನಾವು 1,22,000 ರೂಪಾಯಿಗೆ ಕೊಡ್ತಾ ಇದ್ದೇವೆ.
ಓಕೆ, ಹೇಳಿ ಸರ್ ಈ ಮಷಿನ್.
VST Shakti 135 DI ಅಂತೇಳಿ ಹೇಳಿ, ಇದು ವಿತ್ ಸೆಲ್ಫ್ ಸ್ಟಾರ್ಟ್ ಅಲ್ಲಿ ಬರ್ತದೆ ಸರ್. VST 234 MD ಅಂತೇಳಿ ಹೇಳಿ. ಸೊ ಇದು ನಿಮಗೆ 34 cc ಬರುತ್ತೆ. ಇದರಲ್ಲಿ ಒಂದು ಸ್ಪೆಷಾಲಿಟಿ ಏನು ಅಂತ ಕೇಳಿದರೆ ಪೆಟ್ರೋಲ್ ಮೈಲೇಜ್ ತುಂಬ ಚೆನ್ನಾಗಿದೆ. ಇದರಲ್ಲಿ ಒಂದು ಸ್ಪೆಷಾಲಿಟಿ ಏನಂತೇಳಿ ಹೇಳಿದ್ರೆ ವೆರಿ ಹೆವಿ ಡ್ಯೂಟಿ ಕ್ಲಚ್ ಬರುತ್ತೆ.
ಹಾಂ,
ನಾವು ಸಾಧಾರಣ ಒಂದು 20 ವರ್ಷದಿಂದ ನಿಮ್ಮ VST ಗ್ರಾಹಕರಾಗಿದ್ದೇವೆ. ಇದನ್ನು ಎಲ್ಲಿ ಬಿದ್ದರೂ ಎತ್ಕೊಬರುತ್ತೆ. ಮತ್ತು ಜನ ಹೆಚ್ಚಾಗಿ ಇದನ್ನೇ ನಾವು VSTನೇ ಕಾಯಸ್ ಮಾಡೋದು. ನಾವು 1.5-2 ಲಕ್ಷ ಈಗಲೇ ಪ್ರಾಫಿಟ್ ಮಾಡೋದು ಎರಡು ಗಾಡಿಯಿಂದ.
ಉಳಿಬೋದು 1.5-2 ಲಕ್ಷ ದುಡ್ಡು. ರೈತ ಬಾಂಧವರೇ, ನಿಮಗೆ ಗೊತ್ತಾ VST ಕಂಪನಿಗಳ ಮಷಿನರೀಸ್ಗಳಾದಂತಹ power tiller, power weeder, brush cutter, power reaper ಈ ಎಲ್ಲ ಮಷಿನರೀಸ್ಗಳನ್ನು 1 ರೂಪಾಯಿ ನೀವು ಡೌನ್ ಪೇಮೆಂಟ್ ಮಾಡದೆ, ಅಂದ್ರೆ 1 ರೂಪಾಯಿನೂ ನೀವು ಕಟ್ಟದೇನೆ ಮಷಿನರೀಸ್ಗಳನ್ನ ನಿಮ್ಮ ಮನೆಗೆ ತಗೊಂಡು ಹೋಗ್ಬೋದು. ಇದಷ್ಟೇ ಅಲ್ಲ, ನಮ್ಮ ಕರ್ನಾಟಕ ಸರ್ಕಾರದ ತೋಟಗಾರಿಕೆ ಇಲಾಖೆ ಹಾಗೂ ಕೃಷಿ ಇಲಾಖೆ ಕೇಂದ್ರದಿಂದ ಸಬ್ಸಿಡಿ ಕೂಡ ಸಿಗ್ತಾ ಇದೆ. ಇವತ್ತಿನ ಈ ವಿಡಿಯೋದಲ್ಲಿ VST ಅವರ ನ್ಯೂಲಿ ಲಾಂಚ್ ಆಗಿರುವಂತಹ ಹಾಗೂ ಸೆಲ್ಫ್ ಸ್ಟಾರ್ಟ್ ಇರುವಂತಹ ಮಷಿನರೀಸ್ಗಳ ಬಗ್ಗೆ ನಿಮಗೆ ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ರೈತ ಬಾಂಧವರೇ, ಇವತ್ತು ನಾವು ಇರೋದು ಬಂದ್ಬಿಟ್ಟು ಉಡುಪಿ ಜಿಲ್ಲೆಯ ಕುಂದಾಪುರದಲ್ಲಿ ಬರುವಂತಹ VST ಶಕ್ತಿಯ ಅಧಿಕೃತ ಮಾರಾಟ ಮಳಿಗೆಯಲ್ಲಿ. ಸ್ನೇಹಿತರೆ, ಇವಾಗ ನಮ್ ಜೊತೆ ಇದ್ದಾರೆ ಈ ಶಾಪ್ನ ಮಾಲೀಕರಾದಂತಹ ಮಿಸ್ಟರ್ ನಿತಿನ್ ಔಬ್ರತ್ ಅವರು. ಸರ್ ನಮಸ್ಕಾರ, ಹೇಗಿದ್ದೀರಾ ಸರ್?
ನಮಸ್ತೆ ಸರ್, ಚೆನ್ನಾಗಿದ್ದೇನೆ ಸರ್.
ಸರ್, ನಾ ಕೇಳ್ಪಟ್ಟೆ ರೈತರಿಗೆ 0 ಡೌನ್ ಪೇಮೆಂಟ್ ಅಲ್ಲಿ ಮಷಿನರಿ ಕೊಡ್ತಾ ಇದ್ದೀರಾ ಅಂತ ಹೇಳಿ. ಸೊ ಹೇಗೆ ಸಾಧ್ಯ ಸರ್ ಅದು?
ಸರ್, ಅದು ನಮ್ಮ ಕಂಪನಿಯ ಹಲವಾರು ಫೈನಾನ್ಸ್ ಕಂಪನಿಗಳೊಟ್ಟಿಗೆ ಟೈಅಪ್ ಇದೆ ಸರ್.
ಹಾಂ ಸರ್,
ಅದು ಅಲ್ಲದೆ ಕೂಡ ನಾವು ಮಹೇಂದ್ರ ಏಜೆನ್ಸಿಯಿಂದ ಕೂಡ ಫೈನಾನ್ಸ್ ಕಂಪನಿಯೊಟ್ಟಿಗೆ ಟೈಅಪ್ ಇದೆ.
ಓಕೆ.
ಸೊ ರೈತರಿಗೆ 7,000ದಿಂದ 1 ಲಕ್ಷ ರೂಪಾಯಿವರೆಗೂ ಬೇಕಾದಂಥ ಸಾಲ ಸೌಲಭ್ಯ ವ್ಯವಸ್ಥೆಗಳನ್ನು ನಾವು ಮಾಡಿಕೊಡ್ತಾ ಇದ್ದೇವೆ.
ಆಲ್ರೆಡಿ ಈಗ ಲೋನ್ ಫೆಸಿಲಿಟಿನ ನೀವು ಮಾಡಿಕೊಡ್ತಾ ಇದ್ದೀರಾ. ಸುಮಾರು ಜನ ರೈತರು ಹೇಳ್ತಾರೆ ಸರ್ ಸಬ್ಸಿಡಿ ಅನ್ನೋದು ಬರೀ ಕೇಳಿಕೆ ಇಂಪಾಗಿರುತ್ತೆ ಅಷ್ಟೇ, ಬಟ್ ಯಾವುದೇ ತರ ಕ್ಲೈಮ್ ಆಗಲ್ಲ, ದುಡ್ಡೇ ಸಿಗಲ್ಲ ಕೈಗೆ ಅಂತಾರೆ.
ಇಲ್ಲ ಸರ್, ನಮ್ಮಲ್ಲಿ ಬರುವಂಥ ಎಲ್ಲ ರೈತರಿಗೂ ಸಹಾಯಧನದಲ್ಲೇ ಮಿಷನರಿಗಳನ್ನು ಕೊಡ್ತಾ ಇದ್ದೇವೆ.
ಎಷ್ಟು ನಿಜ ಎಷ್ಟು ಸುಳ್ಳು ಸರ್?
Power tiller ತಗೊಳ್ಳಿ, ನಿಮಗೆ 2,04,500 ರೂಪಾಯಿ ಇದ್ದರೆ ಸಾಮಾನ್ಯ ರೈತರಿಗೆ 82,500 ರೂಪಾಯಿ ಸಬ್ಸಿಡಿಯನ್ನು ಕಡಿತಗೊಳಿಸಿನೇ ನಾವು 1,22,000 ರೂಪಾಯಿಗೆ ಕೊಡ್ತಾ ಇದ್ದೇವೆ ಸರ್.
ಅವ್ರು
ಇದು VST Shakti 130 DI ಅಂತೇಳಿ ಹೇಳಿ, ಇದು 13 HP power tiller.
ಓಕೆ, ಹಾಂ ಸರ್,
ಸೊ ಇದನ್ನು ಉಳುಮೆಗೆ ಜಾಸ್ತಿ ಉಪಯೋಗಿಸ್ತಾರೆ ರೈತರು. ಇದು ಭಾಳ ಪಾಪ್ಯುಲರ್ ಪ್ರಾಡಕ್ಟ್ ಅಂತೇಳಿ ಹೇಳಿದ್ರು ಪರವಾಗಿಲ್ಲ, ತಪ್ಪೇನಿಲ್ಲ. ಯಾಕಂದರೆ ಸ್ಪೆಷಲಿ ಈ ಮಾಡಲು, ಯಾಕಂತೇಳಿ ಹೇಳಿದ್ರೆ VSTಯಲ್ಲಿ ಅತಿ ಹೆಚ್ಚಾಗಿ ಸೇಲ್ ಆಗುವಂಥ ಮಾಡಲ್ ಅಂತೇಳಿ ಹೇಳಿದ್ರೆ 13 HP power tiller ಆಗಿರ್ತದೆ.
ಸ್ಪೆಷಲಿ ಈ ಮಾಡಲ್ ಸರ್. ಹಾಂ ಸರ್, ಹಾಂ ಸರ್,
ಸೊ ಇದರಲ್ಲಿ ರೋಟೋವೇಟ್ರ್ ಬರ್ತದೆ. ಇದು ನಿಮಗೆ 3 ಫಾರ್ವರ್ಡ್ ಗೇರು, 1 ರಿವರ್ಸ್ ಗೇರ್ ಇದರಲ್ಲಿ ಬರುತ್ತೆ.
ಓಕೆ,
ಹೈ ಸ್ಪೀಡು ಲೋ ಸ್ಪೀಡಲ್ಲಿ 3 ಫಾರ್ವರ್ಡು 3 ರಿವರ್ಸ್ ಗೇರ್ ಬರುತ್ತೆ.
ಹಾಂ ಸರ್.
ಸೊ ಇದು ಆಪ್ರೇಟಿಂಗ್ ಕ್ಲಚ್ ಆಗಿರ್ತದೆ ಇದರದ್ದು.
ಹ್ಞೂ ಹ್ಞೂ
ಇದು ಎಷ್ಟು ವೇಗವಾಗಿ ಓಡಿಸ್ಬೇಕು ಅಂತೇಳಿ ಹೇಳಿ ಆ ವೇಗಕ್ಕೆ ತಕ್ಕನಾಗಿ ಎಕ್ಸಲೇಟರ್ ಇದಾಗಿರ್ತದೆ.
ಇದು ರೋಟ್ರಿ, ಇದು ರೋಟ್ರಿ ಅಪ್ಲಿಕೇಶನ್ಗೆ ಜಾಸ್ತಿ ಉಪಯೋಗಿಸ್ತಾರೆ. ಇದಕ್ಕೆ ರೋಟೋವೇಟ್ರು ಬರುತ್ತೆ, ಕಲ್ಟಿವೇಟ್ರು, ನೇಗ್ಲು, ಆಮೇಲೆ ಸ್ಪ್ರೇಯರು, ಪಂಪು ಮಾಡ್ಕೊಳ್ಬೋದು.
ಹ್ಞೂ ಹ್ಞೂ ಸರ್, ಮೈಲೇಜ್ ಲೆಕ್ಕಕ್ಕೆ ಬಂದರೆ ಒಂದು ಎಕರೆಗೆ ಎಷ್ಟು ತೊಗೊಳುತ್ತೆ ಸರ್ ಇದು?
ಸರ್, ಒಂದು ಎಕರೆಗೆ 2 ಗಂಟೆಲಿ, 2 ಗಂಟೆ ಸಾಧಾರಣ ಹತ್ರ 2 ಗಂಟೆ ತನಕ ಟೈಮ್ ತಗೊಳುತ್ತೆ. 1 ಗಂಟೆ ಉಳುಮೆ ಮಾಡಲಿಕ್ಕೆ ಸಾಧಾರಣ 2ರಿಂದ 2.5 ಲೀಟರ್ ಡೀಸೆಲ್ ತನಕ ಹೋಗುತ್ತೆ ಸರ್.
ಹಾಂ ಸರ್. 2ರಿಂದ 2.5 ಲೀಟ್ರ್ ಡೀಸೆಲ್. ಸರ್, ಇನ್ನು ಮೇಂಟೆನೆನ್ಸ್ ಬಂದರೆ ಏನೆಲ್ಲ ಇರುತ್ತೆ?
ಸರ್, ಇದರಲ್ಲಿ ಮೇಂಟೆನೆನ್ಸ್ ಅಂತ ಹೇಳಿದ್ರೆ ಫಸ್ಟು ಹೊಸ ಗಾಡಿ ತೊಗೊಂಡಾಗ ಫಸ್ಟ್ ನಿಮಗೆ 50 ಗಂಟೆಗೆ ಒಂದು ಆಯಿಲ್ ಚೇಂಜ್ ಬರುತ್ತೆ.
ಹ್ಞೂ ಹ್ಞೂ
ಆಮೇಲೆ ಮತ್ತೆ 100 ಗಂಟೆಗೆ ಒಂದು ಆಯಿಲ್ ಚೇಂಜ್ ಬರುತ್ತೆ. ಆಮೇಲೆ 150 ಗಂಟೆಗೆ ಆಯಿಲ್ ಚೇಂಜ್ ಬರುತ್ತೆ.
ಸರ್, ಕೊನೆಯದಾಗಿ ಇದು ಸಬ್ಸಿಡಿ ಬೆಲೆಯಲ್ಲಿ ರೈತರಿಗೆ ಯಾವ ಬೆಲೆಗೆ ಸಿಗ್ತಾ ಇದೆ?
ಸರ್, ಇದು 2,04,500 ರೂಪಾಯಿ ಕೃಷಿ ಇಲಾಖೆಯಲ್ಲಿ ಅಪ್ರೂವ್ಡ್ ಇರುವಂಥ ರೇಟ್ ಆಗಿರ್ತದೆ.
ಹಾಂ ಸರ್.
ಇದು ಸಬ್ಸಿಡಿಯಲ್ಲಿ SC ST ರೈತರಿಗೆ ಸಬ್ಸಿಡಿ ಹೋಗಿ 1,04,500ಕ್ಕೆ ಸಿಗುತ್ತೆ. ಸಾಮಾನ್ಯ ರೈತರಿಗೆ 1,22,000 ರೂಪಾಯಿಗೆ ಸಿಗುತ್ತೆ.
Super super. Sir, next model ನೋಡೋದಾದರೆ ಸರ್? ಓಕೆ, ಹೇಳಿ ಸರ್ ಈ ಮಿಷನ್.
VST Shakti 135 DI ಅಂತೇಳಿ ಹೇಳಿ.
ಓಕೆ.
ಸೊ ಇದು ಈಗ ಹೊಸದಾಗಿ ಲಾಂಚ್ ಆಗಿರುವಂಥ ಪ್ರಾಡಕ್ಟು. ಇದು ಕೂಡ ತುಂಬ ಚೆನ್ನಾಗಿದೆ.
ಹಾಂ ಸರ್. ಓಕೆ.
ಇದು 16 HP engine ಬರುತ್ತೆ.
ಹ್ಞೂ ಹ್ಞೂ
ಇದು ದೊಡ್ಡ ರೋಟ್ರಿ ಜೊತೆಗೆ ಬರುತ್ತೆ, ರೋಟ್ರಿ ದೊಡ್ಡ ಬರುತ್ತೆ.
ರೋಟ್ರಿ ದೊಡ್ಡದು ಬರುತ್ತೆ ಸರ್ ಇದನ್ನು? ಓಕೆ.
ಸೊ ಇದು ಕೂಡ ನಿಮಗೆ ಗೇರ್ ಬಾಕ್ಸ್ ಬಂದ್ಬಿಟ್ಟು ಸೇಮ್ 3+3 ಗೇರ್ ಬಾಕ್ಸೇ ಬರುತ್ತೆ.
ಹ್ಞೂ ಹ್ಞೂ ಓಕೆ.
ಸೊ ಇದು ರೋಟ್ರಿ ದೊಡ್ಡದಾಗಿರುತ್ತೆ. ಇದು ಉಳುಮೆಗಂತಲೇ ಹೇಳಿ ಸ್ಪೆಷಲ್ ಆಗಿ ಮಾಡಿರೋಂಥ ಮಾಡೆಲ್ ಆಗಿರುತ್ತೆ ಇದು.
ಹಾಂ ಸರ್.
ಸರ್, ಇದು 2,14,000 ರೂಪಾಯಿ ಫುಲ್ ರೇಟ್ ಆಗಿರ್ತದೆ.
ಹಾಂ ಸರ್.
ಸಾಮಾನ್ಯ ರೈತರಿಗೆ 1,32,000 ರೂಪಾಯಿ ಕಟ್ಲಿಕ್ಕೆ ಬರ್ತದೆ. SC ST ರೈತರಿಗೆ 1,14,500 ರೂಪಾಯಿ ಕಟ್ಲಿಕ್ಕೆ ಬರ್ತದೆ ಸರ್.
ಓಕೆ, ನೆಕ್ಸ್ಟ್ ಮಾಡಲ್ ನೋಡೋದಾದರೆ ಸರ್?
ನೆಕ್ಸ್ಟ್ ಮಾಡಲ್ ನೋಡೋದಾದರೆ 9 HP ಬರುತ್ತೆ ಸರ್.
9 HP.
ಹೌದು, ಇದು ಏರ್ ಕೂಲ್ಡ್ ಪವರ್ ಟಿಲ್ಲರು.
ಹಾಂ ಸರ್.
VSTಯಲ್ಲಿ ಮೊದಲು ತುಂಬ ಪಾಪ್ಯುಲರ್ ಆಗಿದ್ದಂಥ ಮಾಡೆಲ್ ಏರ್ ಕೂಲ್ಡು. ಸೊ ಇದು ಇಂಜಿನ್ ಚೇಂಜ್, ಈಗ ಲೇಟೆಸ್ಟ್ ಇಂಜಿನ್ ಜೊತೆಗೆ ಬರ್ತಾ ಇದೆ.
ಓಕೆ. ಹಾಂ ಸರ್.
ಇಗ್ನಿಟೋ ಅಂತೇಳಿ ಹೇಳಿ ಸರ್.
ಹ್ಞೂ ಹ್ಞೂ
ಇದು ವಿತ್ ಸೆಲ್ಫ್ ಸ್ಟಾರ್ಟಲ್ಲಿ ಬರ್ತದೆ ಸರ್.
ಇದಕ್ಕೂ ಸೆಲ್ಫ್ ಸ್ಟಾರ್ಟರ್ ಬರುತ್ತಾ?
With self start model sir ಇದು.
Okay okay okay.
ಇದರಲ್ಲಿ ಕೂಡ ಈ ಹಿಂದೆ ಹೇಳಿದಾಗೆ ಗೇರ್ ಬಾಕ್ಸ್ ಸೇಮ್ ಬರುತ್ತೆ.
ಹ್ಞೂ ಹ್ಞೂ ಸರ್, ಇದಕ್ಕೂ ಸಬ್ಸಿಡಿಯಲ್ಲಿ ಇದೆ ಸಿಗುತ್ತಾ ಸರ್ ಇದಕ್ಕೆ?
ಇದಕ್ಕೂ ಕೂಡ ಸಬ್ಸಿಡಿ ಇದೆ ಸರ್.
ಏನು ಪ್ರೈಸ್ ಸಿಗ್ತಾ ಇದೆ ಸರ್?
ಇದಕ್ಕೆ ಸಬ್ಸಿಡಿಯಲ್ಲಿ 1,65,000 ರೂಪಾಯಿ ಫುಲ್ ರೇಟ್ ಆಗಿರ್ತದೆ. ಸಾಮಾನ್ಯ ರೈತರಿಗೆ 82,500 ರೂಪಾಯಿ, SC ST ರೈತರಿಗೆ 65,000 ರೂಪಾಯಿಗೆ ಸಿಗುತ್ತೆ ಸರ್.
ಹಾಂ sir. ಓಕೆ ಓಕೆ. ನೆಕ್ಸ್ಟ್ ನೋಡೋದಾದರೆ sir?
VST brush cutter ಅಂತೇಳಿ ಹೇಳಿ, ಇದು ತುಂಬ ಪಾಪ್ಯುಲರ್ ಆದಂಥ ಮಾಡೆಲ್ ಈಗ ನಮ್ಮಲ್ಲಿ.
ಹಾಂ ಸರ್. ಓಕೆ.
ಇದು VST 234 MD ಅಂತೇಳಿ ಹೇಳಿ. ಸೊ ಇದು ನಿಮಗೆ 34 cc ಬರುತ್ತೆ. ಇದರಲ್ಲಿ ಒಂದು ಸ್ಪೆಷಾಲಿಟಿ ಏನು ಅಂತ ಕೇಳಿದರೆ ಪೆಟ್ರೋಲ್ ಮೈಲೇಜ್ ತುಂಬ ಚೆನ್ನಾಗಿದೆ ಮತ್ತು ತುಂಬ ಪವರ್ಫುಲ್ ಮಿಷಿನ್ನು. ಇದು 1 ಲೀಟ್ರ್ ಪೆಟ್ರೋಲಿಗೆ ಸಾಧಾರಣ 2.5 ಗಂಟೆಯಿಂದ 3 ಗಂಟೆ ತನಕನೂ ಕೆಲಸ ಮಾಡ್ತಾ ಇದೆ. ಇದರಲ್ಲಿ ಒಂದು ಸ್ಪೆಷಾಲಿಟಿ ಏನಂತೇಳಿ ಹೇಳಿದ್ರೆ ವೆರಿ ಹೆವಿ ಡ್ಯೂಟಿ ಕ್ಲಚ್ ಬರುತ್ತೆ, ಬೇರೆ ಯಾವ ಮಿಷಿನಲ್ಲೂ ಬರೋದಿಲ್ಲ.
ಹಾಂ ಸರ್.
1000 ಗಂಟೆಗಳಿಗೂ ಹೆಚ್ಚು ಕೆಲಸ ಮಾಡ್ತಾ ಇದೆ ಕ್ಲಚ್ ಅಂತೇಳಿ ಹೇಳುವಂಥದ್ದು. ಸೊ ಇದು ಬಂದ್ಬಿಟ್ಟು ಸಬ್ಸಿಡಿಯಲ್ಲಿ ಲಭ್ಯ ಇದೆ. ಇದು ನಿಮಗೆ ಸಾಮಾನ್ಯ ರೈತರಿಗೆ 23,500 ರೂಪಾಯಿಯಲ್ಲಿ ಸಬ್ಸಿಡಿಯಲ್ಲಿ ಲಭ್ಯ ಇದೆ. SC ST ರೈತರಿಗೆ 17,100 ರೂಪಾಯಿಗೆ ಲಭ್ಯ ಇದೆ ಸರ್ ಸಬ್ಸಿಡಿಯಲ್ಲಿ.
ಸರ್, ಈ ಮಷಿನ್ಗೆ ಫ್ರಂಟ್ ಸೈಡ್ ಅಟ್ಯಾಚ್ಮೆಂಟ್ ಬಂದ್ಬಿಟ್ಟು ಕೆಲವೊಬ್ರು ರೋಪ್ ಕೂಡ ಹಾಕ್ತಾರೆ, ಹಾಗೆ ಬ್ಲೇಡ್ ಕೂಡ ಹಾಕ್ತಾರೆ.
ಸರ್ ಇದಕ್ಕೆ ರೋಪ್ ಕೂಡ ಹಾಕ್ಬೋದು, ಬ್ಲೇಡ್ ಕೂಡ ಹಾಕ್ಬೋದು. ಅದು ಬಿಟ್ಟರೆ ನಿಮಗೆ ಇಂಟರ್ ಕಲ್ಟಿವೇಷನ್ಗೆ ಅಟ್ಯಾಚ್ಮೆಂಟ್ ಬರುವಂಥದ್ದು ಅಟ್ಯಾಚ್ಮೆಂಟ್ಗಳನ್ನು ಕೂಡ ಹಾಕ್ಕೊಳ್ಬೋದು ಸರ್.
ಹಾಂ ಸರ್,
ಇದು
ಇಂಟರ್ ಕಲ್ಟಿವೇಶನ್ ಕೂಡ ಮಾಡುತ್ತೆ ಸರ್ ಇದು.
ಇಂಟರ್ ಕಲ್ಟಿವೇಷನ್ ಕೂಡ ಮಾಡ್ತದೆ ಸರ್.
ಯಾವೆಲ್ಲ ಬೆಳೆಯಲ್ಲಿ ಎಲ್ಲ ಯೂಸ್ ಮಾಡ್ಬೋದು ಸರ್ ಅದನ್ನ?
ಇದು ನಿಮಗೆ ಮೇಜರ್ಲಿ ನಮ್ಮ ಕಡೆ ರಬ್ಬರ್ಗೆ ಯೂಸ್ ಮಾಡ್ತಾರೆ, ಅಡಿಕೆ ತೋಟದಲ್ಲಿ ಯೂಸ್ ಮಾಡ್ತಾರೆ, ಅದು ಬಿಟ್ಟರೆ ಗಾರ್ಡನ್ನಲ್ಲಿ ಯೂಸ್ ಮಾಡ್ತಾರೆ.
ಹಾಂ ಸರ್. ಹಾಂ ಸರ್.
ಇದು ನಮ್ಮ ಪವರ್ ಟಿಲ್ಲರ್ನ ಡಿಸ್ಪ್ಲೇ ಏರಿಯಾ.
ಹಾಂ ಸರ್,
ಅದು ಬಿಟ್ಟರೆ ಪವರ್ ಟಿಲ್ಲರ್ದ ಸ್ಟಾಕ್ ಬಿಡಿಭಾಗಗಳ ಸ್ಟಾಕ್ ಆಗಿರ್ತದೆ.
ಎಲ್ಲ ಒರಿಜಿನಲ್ ಸರ್ ಇವು?
ಎಲ್ಲ ಒರಿಜಿನಲ್ ಬಿಡಿಭಾಗಗಳು ದೊರೀತದೆ ಸರ್.
ಒಟ್ಟು
ಬನ್ನಿ ಸರ್, ನಮ್ಮ ಸರ್ವಿಸನ್ನು ತೋರಿಸ್ತೀನಿ.
ಸರ್ವಿಸ್ ಈ ಕಡೆ ಇದೆ ಸರ್.
ಹೌದು ಸರ್, ಬನ್ನಿ. ಇದು ನಮ್ಮ ಬಿಡಿಭಾಗಗಳ ಮತ್ತು ರಿಪೇರಿ ಇದನ್ನೆಲ್ಲ ಇಲ್ಲೇ ಮಾಡ್ತೀವಿ ಸರ್.
ಬಟ್ ಯಾವುದೇ ಕಸ್ಟಮರ್ ಏನೇ ಪ್ರಾಬ್ಲಮ್ ಆದರೂ ಇಲ್ಲೇ ತೊಗೊಂಬಂದು ಮಾಡ್ಕೊಡ್ತೀವಿ, ಆನ್ the ಸ್ಪಾಟ್ ಮಾಡ್ಕೊಡ್ತೀರಿ ಸರ್.
ಏನೇ ಪ್ರಾಬ್ಲಮ್ ಇದ್ರೂ ಇಲ್ಲೇ ರಿಪೇರಿ ಮಾಡ್ತೀವಿ. ಹೌದು ಸರ್, ಆನ್ the spot ಮಾಡಿಕೊಡ್ತೀವಿ.
ಇವಾಗ ಪ್ರಾಕ್ಟಿಕಲ್ ಆಗಿ ಫೀಲ್ಡಲ್ಲಿ ರೈತರು VST Shakti 130 DI ಮಾಡಲ್ನ ಹೇಗೆ ಎಲ್ಲ ಬಳಕೆ ಮಾಡಿದ್ದಾರೆ, ಹಾಗೆ ಏನೆಲ್ಲ ಒಂದು ರಿಸಲ್ಟ್ ಇದೆ ಅಂತ ಡೈರೆಕ್ಟಾಗಿ ಅವ್ರನ್ನೇ ಕೇಳೋಣ. ಕುಂದಾಪುರ ತಾಲೂಕಿನ ಉಪ್ಪಿನ ಕುದುರು ಗ್ರಾಮದಲ್ಲಿ ಇವತ್ತು ನಾವಿದ್ದೇವೆ. ಇವಾಗ ನಮ್ಮ ಜೊತೆ ಇದ್ದಾರೆ ರೈತರು. ಸರ್ ನಮಸ್ಕಾರ.
ನಮಸ್ತೆ, ಉಮೇಶ್ ಶರಿಗಾರ್ ಅಂತೇಳಿ.
ಸರ್, ನಿಮ್ಮ ಒಂದು ಪರಿಚಯ ಹೇಳಿ ಸರ್. ಹಾಂ,
ನಾವು ಸಾಧಾರಣ ಒಂದು 20 ವರ್ಷದಿಂದ ನಿಮ್ಮ VST ಗ್ರಾಹಕರಾಗಿದ್ದೇವೆ.
20 ವರ್ಷದಿಂದ ಇದೇ ಮಷೀನ್ ತೊಗೊಂಡಿದ್ದೀರಾ?
20 ವರ್ಷದಿಂದ. ಹೌದೌದು, 20 ವರ್ಷದ ಹಿಂದೆ 12 HP ಇದ್ದಿತ್ತು.
ಹಾಂ ಸರ್.
12 HP ನಾವು ತೊಗೊಂಡಿತ್ತು.
ಹಾಂ ಸರ್.
ಅದನ್ನೇ ಕಂಟಿನ್ಯೂ ಆದಂಗೆ ಒಂದು 5-5 ವರ್ಷ 10-10 ವರ್ಷಕ್ಕೆ ಚೇಂಜ್ ಮಾಡ್ತಾ ಬಂದಿತ್ತು. ಅಲ್ಲ, ಬೇರೆ ಕಂಪ್ನಿ ಅಂತೇಳಿ ನಮಗೆ ಇಲ್ಲಿನ ಭೂಮಿಗೆ VST better.
ಹಾಂ ಸರ್.
ಯಾಕಂದರೆ ಈಗ ದೊಡ್ಡ ದೊಡ್ಡ ಗಾಡಿ ಬಂದರೆ ನಮ್ಮಲ್ಲಿ ಹೊಂಗಿ ಮಣ್ಣು ಸ್ವಲ್ಪ ಅಡ್ಜಸ್ಟ್ ಆಗೋದಿಲ್ಲ.
ಹಾಂ ಹಾಂ.
ಇದನ್ನು ಎಲ್ಲಿ ಬಿದ್ದರೂ ಎತ್ಕೊಬರುತ್ತೆ. ಮತ್ತು ಜನ ಹೆಚ್ಚಾಗಿ ಇದನ್ನೇ ನಾವು VSTನೇ ಕಾಯಸ್ ಮಾಡೋದು.
ಹ್ಞೂ ಹ್ಞೂ ಹ್ಞೂ.
ಯಾಕಂದರೆ ಮೇಂಟೆನೆನ್ಸಿಗಾಗುತ್ತೆ, ಇದಕ್ಕಾಗುತ್ತೆ ಅಂತೇಳಿ.
ಈಗ ಓಕೆ ಸರ್, ಇದನ್ನು ನಿಮ್ಮ ಜಮೀನಿಗೆ ಅಷ್ಟೇ ಯೂಸ್ ಮಾಡ್ತಿದ್ದೀರಾ ಅಥವಾ ಬಾಡಿಗೆನೂ ಕಳಿಸ್ತೀರಾ?
ಇಲ್ಲ ಇಲ್ಲ, ನಾವು ನಮ್ಮದು ಬಾಡಿಗೆನೂ ಇದೆ.
ಬಾಡಿಗೆ ಕಳಿಸ್ತೀರಾ?
ಬಾಡಿಗೆ ಅಂದರೆ ಬೇರೆ ಊರಿಗಿಲ್ಲ, ನಮ್ಮಲ್ಲಿ ಫೀಲ್ಡ್ ದೊಡ್ಡದಲ್ಲ.
ಹಾಂ ಹಾಂ. ಸರ್, ಮೈಲೇಜ್ ಲೆಕ್ಕಕ್ಕೆ ಬಂದರೆ ಎಷ್ಟು ಮೈಲೇಜ್ ಕೊಡುತ್ತೆ ಸರ್?
ಮೈಲೇಜಿಗೆ ಗಂಟೆಗೆ 1.5 ಲೀಟ್ರ್ ಡೀಸೆಲಿಗೆ ಆಗ್ತದೆ.
1.5 ಒಂದು ಗಂಟೆಗೆ.
ಹಾಂ,
1 ಎಕರೆ ಕವರ್ ಮಾಡಲಿಕ್ಕೆ ಎಷ್ಟು ಗಂಟೆ ಬೇಕಾಗ್ಬೋದು ನಿಮಗೆ?
ನಾವು ಒಂದು 2.5 ಗಂಟೆ 3 ಗಂಟೆ ಒಳಗಡೆ ಕವರ್ ಮಾಡಿ. ಹಾಗೆ ದುಡಿಯುವಂಥವ್ರು ಈಗ ನೋಡಿ, ನಾವು ಆ್ಯಕ್ಚುಲಿ ಈಗ ನಮ್ಮ ಹತ್ರ 2 ಇಂಜಿನ್ ಇದೆ, ಡ್ರೈವರ್ ಹಾಕ್ಬೇಕು.
2.5 ಗಂಟೆ. ಯಾವ ರೇಟ್ ಸರ್? ಹಾಂ
ಡ್ರೈವರ್ ಸಂಬಳ ಎಲ್ಲ ಹೋಗಿದ್ದು ನಮ್ಗೆ ಇನ್ಕಮ್ ಕಡಿಮೆ.
ಹಾಂ ಹಾಂ.
ನಾವೇ ಸ್ವತಃ ಮಾಡಿದರೆ ನಾವು 1.5-2 ಲಕ್ಷ ಈಗಲ ಪ್ರಾಫಿಟ್ ಮಾಡಿ ನಾವು ಎರಡು ಗಾಡಿಯಿಂದ.
ಉಳಿಬೋದು 1.5-2 ಲಕ್ಷ ದುಡಿಬೋದು. ಓಕೆ.
ನಾವು ತುಂಬ ಕಡೆ ಹೋಗಿ ವಾಪಸ್ ಇದಕ್ಕೆ ಬಂದಿದ್ದು. ನಮ್ಮ ಹತ್ರ ಸಿಪಾಂಗ ಇದ್ದಿತ್ತು, ಆಮೇಲೆ ಕುಬಟ ಇದ್ದಿತ್ತು, ಎಲ್ಲ ಇದ್ದಿತ್ತು, ಎಲ್ಲ ಹೋಗಿ ವಾಪಸ್ ಇದಕ್ಕೆ ಬಂದಿದ್ದೀವಿ.
ಹಾಂ ಸರ್. ಸರ್
ಇವಾಗ VSTಯಿಂದ ಮೊದಲು ನಾವು 2003-4 ತಗೊಳ್ಳುವಾಗ 60,000 ಸಿಕ್ಕಿದೆ ಸಬ್ಸಿಡಿನೇ.
ಏನು ಸಬ್ಸಿಡಿ ಸರ್? Okay okay.
ಇವಾಗ ನಮಗೆ 82,000 ಏನೋ ಆಗಿದೆ ಈಗ ಒಂದು 5 ವರ್ಷದ ಹಿಂದೆ ತಗೊಳ್ಳುವಾಗ.
ಈ ಮಷಿನ್ ಮೇಲೆ. ಓಕೆ ಓಕೆ ಸರ್, ನಿಮಗೆ ಹೃತ್ಪೂರ್ವಕ ಧನ್ಯವಾದಗಳು.
Thank you.
ನಿಮ್ಮ ಸಮಯವನ್ನು ನಮಗೆ ನೀಡಿ ಒಂದು ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದಕ್ಕೆ. ರೈತ ಬಾಂಧವರೇ, VST ಮಷಿನರೀಸ್ಗಳ ಬಗ್ಗೆ ಯಾವುದೇ ರೀತಿಯ ಮಾಹಿತಿಗಾಗಿ ಆನ್ ಸ್ಕ್ರೀನ್ ಮೇಲೆ ನಾನು ನಂಬರ್ನ ಕೊಟ್ಟಿರ್ತೇನೆ, ಅದಕ್ಕೆ ನೀವು ಕರೆ ಮಾಡೋ ಮುಖಾಂತರ ಮಾಹಿತಿಯನ್ನು ತಗೋಬೋದು. ಹಾಗೆ ನೀವು ಕುಂದಾಪುರದಲ್ಲಿದ್ದರೆ ಇವರ ಶೋರೂಮ್ನ ಲೊಕೇಶನ್ ಕೂಡ ಕೊಟ್ಟಿರ್ತೇನೆ. ಸರ್, ನಿಮ್ಮ ಒಂದು ಶೋರೂಮ್ನ ಎಕ್ಸಾಕ್ಟ್ ಲೊಕೇಶನ್ ಎಲ್ಲಿ ಬರುತ್ತೆ ಸರ್?
ನಮ್ಮ KSRTC bus stand ಹತ್ತಿರ ಸರ್ವಿಸ್ ರೋಡಲ್ಲಿ ಬರುತ್ತೆ, ಸರ್ವಿಸ್ ರೋಡಲ್ಲಿ ಬರುತ್ತೆ ಕುಂದಾಪುರ.
ಸೊ ಡೈರೆಕ್ಟಾಗಿ ನಾನು ಡಿಸ್ಕ್ರಿಪ್ಷನಲ್ಲಿ ಲೊಕೇಶನ್ ಕೂಡ ಕೊಟ್ಟಿರ್ತೇನೆ. ಡೈರೆಕ್ಟಾಗಿ ನೀವು ಇಲ್ಲಿ ಬಂದು ಮಷಿನರೀಸ್ನ ನೋಡಿಬಿಟ್ಟು, ಹಾಗೆ ಸುತ್ತಮುತ್ತ ಹಳ್ಳಿಯಲ್ಲಿ ಕೂಡ ನೂರಾರು ಮಷಿನರಿ ಆಲ್ರೆಡಿ ಕೊಟ್ಟಿದ್ದಾರೆ. ಸುಮಾರು ವರ್ಷಗಳಿಂದ ಇಲ್ಲಿ ಮಷಿನರಿ ಕೊಟ್ಟು ರೈತರ ಒಂದು ನಂಬಿಕೆಯನ್ನು ಉಳಿಸ್ಕೊಂಡಿದ್ದಾರೆ. ಆ ರೈತರ ಹತ್ರ ಹೋಗಿ ನೀವು ಮಷಿನ ಒಂದು ಹೇಗೆ ವರ್ಕ್ ಮಾಡ್ತಾ ಇದೆ, ಮಷಿನ್ ಹೇಗೆ ಇದೆ, ಇವರ ಒಂದು ಸರ್ವಿಸ್ ಯಾವ ಥರ ಇದೆ, ಎಲ್ಲದ್ರ ಬಗ್ಗೆ ಎನ್ಕ್ವೈರಿ ಮಾಡಿಬಿಟ್ಟು ಆ ನಂತರದಲ್ಲಿ ನೀವು ಮಷಿನ್ನ ಸಬ್ಸಿಡಿ ಬೆಲೆಗೆ ಹಾಗೆ ಫೈನಾನ್ಸ್ ಮುಖಾಂತರ ಖರೀದಿಸಬಹುದು ಅಂತ ಹೇಳ್ತಾ, ಸೊ ಮತ್ತೆ ಸಿಗೋಣ ಇದೇ ರೀತಿ ಇನ್ನೊಂದು ಕೃಷಿ ವಿಡಿಯೋನೊಂದಿಗೆ. ಧನ್ಯವಾದಗಳು ಸರ್, thank you.
ಈ ವಿಡಿಯೋದಾದ್ಯಂತ ವ್ಯಕ್ತಪಡಿಸಲಾದ ವೀಕ್ಷಣೆಗಳು ಅಥವಾ ಅಭಿಪ್ರಾಯಗಳು ಬಳಕೆದಾರರ ವೈಯಕ್ತಿಕ ವೀಕ್ಷಣೆಗಳು ಅಥವಾ ಅಭಿಪ್ರಾಯಗಳಾಗಿವೆ ಮತ್ತು ನಮ್ಮ ಅಭಿಪ್ರಾಯಗಳು ಅಥವಾ ಅಭಿಪ್ರಾಯಗಳನ್ನು ಪ್ರತಿಬಿಂಬಿಸುವುದಿಲ್ಲ. ಇದರಲ್ಲಿ ಯಾವ ಅನುಭವಗಳನ್ನು ಹಂಚಿಕೊಳ್ಳಲಾಗಿದೆಯೋ ಅದು ಬಳಕೆದಾರರ ವೈಯಕ್ತಿಕ ಅನುಭವಗಳು. ಈ ಉತ್ಪನ್ನದ ಎಲ್ಲಾ ಬಳಕೆದಾರರು ಒಂದೇ ರೀತಿಯ ಅನುಭವವನ್ನು ಹೊಂದಿರುವುದು ಅನಿವಾರ್ಯವಲ್ಲ. ನಾವು ಕಂಪನಿ ಬ್ರಾಂಡ್ಗಾಗಿ ಉತ್ಪನ್ನ ಬಳಕೆದಾರರ ಅನುಭವವನ್ನು ಒಳಗೊಳ್ಳುತ್ತಿದ್ದೇವೆ ಮತ್ತು ಅದಕ್ಕಾಗಿ ಪರಿಹಾರವನ್ನು ಪಡೆಯುತ್ತಿದ್ದೇವೆ. ವಿಡಿಯೋದಲ್ಲಿ ಕಾಣಿಸಿಕೊಂಡಿರುವ ಯಾವುದೇ ಬಳಕೆದಾರರು ಕಂಪನಿಯಿಂದ ಅಥವಾ ನಮ್ಮಿಂದ ಯಾವುದೇ ಪರಿಹಾರವನ್ನು ಸ್ವೀಕರಿಸುವುದಿಲ್ಲ.